ನಮಸ್ಕಾರ. ಕರ್ನಾಟಕ ಸರ್ಕಾರದಿಂದ ಒಂದು ಜನತೆಗೋಸ್ಕರ ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ. ಅದೇನಪ್ಪಾ ಅಂತ ಹೇಳ್ತೀನಿ. ಆ ಇದೊಂಥರ ಡಿಫ್ರೆಂಟ್ ವಿಡಿಯೋ ಅಂತ ಹೇಳ್ಬೋದು. ಯಾಕೆಂದ್ರೆ ನನ್ ನನ್ಗೆ ಗೊತ್ತಾದಂತ ವಿಷಯನ ನಿಮ್ ಜೊತೆಗೂ ಕೂಡ ಶೇರ್ ಮಾಡ್ಕೊಳ್ಬೇಕಂತ ಅನ್ಕೊಂಡಿದೀನಿ. ಇನ್ ಮುಂದಕ್ಕೆ ಏನು ಐದ್ ಕೆಜಿ ಬದಲಾಗಿ ನಿಮ್ಗೆ ಆ ಅಮೌಂಟ್ ಬರ್ತಾ ಇತ್ತು, ಅದು ಬರೋದಿಲ್ಲ. ಅದ್ರ ಬದಲು ಆಹಾರ ಕಿಟ್ ಕೊಡ್ಬೇಕು ಅಂತ ತೀರ್ಮಾನ ಮಾಡ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರದಿಂದ ಏನ್ ಬರ್ತಿತ್ತು ಐದ್ ಕೆಜಿ ನಿಮ್ಗೆ ಅದು ಬರುತ್ತೆ. ಅದೇ ನಮ್ಮ ಕರ್ನಾಟಕ ಸರ್ಕಾರದಿಂದ ಏನು ಘೋಷಣೆ ಮಾಡಿದ್ರು ಆ ಈ ಒಂದು ಗ್ಯಾರಂಟಿ ಯೋಜನೆಯಲ್ಲಿ, ಅದನ್ನ ಸ್ಟಾಪ್ ಮಾಡಿ ಅದ್ರ ಬದಲಾಗಿ ಆಹಾರ ಕಿಟ್ಟಲ್ಲಿ ಆ ಸಕ್ಕರೆ, ಅಕ್ಕಿ, ಆಮೇಲೆ ಎಣ್ಣೆ, ಅದರಲ್ಲೂ ಎಣ್ಣೆನಲ್ಲಿ ತಾಳೆ ಎಣ್ಣೆ ಕೊಡ್ತಾರಂತೆ, ತಾಳೆ ಎಣ್ಣೆ, ಆಮೇಲೆ ಅಯೋಡೈಸ್ ಉಪ್ಪನ್ನ ಕೊಡ್ಬೇಕು ಅಂತ ಅಂದ್ಬಿಟ್ಟು ತೀರ್ಮಾನನ ತಗೊಂಡಿದ್ದಾರೆ. ಈ ತಿಂಗಳಲ್ಲಿ ನಿಮ್ಗೆ ಅದು ಬರುತ್ತೆ. ನೆಕ್ಸ್ಟ್ ಮಂತ್ ಇಂದ ನಿಮ್ಗೆ ಈ ತರ ಆಹಾರ ಕಿಟ್ಟು ಆ ಬರುತ್ತೆ ಅಂತಾನೆ ಹೇಳ್ಬೋದು. ಈ ತಿಂಗಳಲ್ಲಿ ಅಮೌಂಟು ನಿಮ್ಮ ಅಕೌಂಟ್ಗೆ ಬರುತ್ತೆ, ಆ ಅದ್ರಲ್ಲಿ ಏನು ಡೌಟ್ ಇಲ್ಲ. ಇನ್ನು ಆಹಾರ ನಾಗರಿಕ ಸರಬರಾಜು ಕಡೆಯಿಂದನೂ ಕೂಡ ಆ ಏನು ಈ ಬೇಳೆ, ಸಕ್ಕರೆ ಇದನ್ನೆಲ್ಲ ಇಲ್ಲೇನೆ ತಗೋಬೇಕು ಅಂತ ತೀರ್ಮಾನ ಕೂಡ ಮಾಡಿದ್ದಾರೆ. ಅದ್ರ ಬದಲಾಗಿ ಇನ್ನು ಅಯೋಡೈಸ್ ಉಪ್ಪನ್ನ ಗುಜರಾತ್ ಇಂದ ತರ್ಬೇಕು ಅಂತ ಹೇಳಿ ತರ್ಸ್ಬೇಕು ಅಂತ ಹೇಳ್ಬಿಟ್ಟು ಆ ಈ ತರ ಒಂದು ಸಭೆ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇನ್ನು ಆ ಏನು ನೂರ ಎಪ್ಪತ್ತು ರೂಪಾಯಿನ ಕೊಡ್ತಾ ಇದ್ರು. ಆ ಒಂದ್ ಕೆಜಿಗೆ ಮೂವತ್ನಾಲ್ಕು ರೂಪಾಯಿ ನಂಗೆ ತಗೊಂಡು ನೂರ ಎಪ್ಪತ್ತು ರೂಪಾಯಿ ನಾಲ್ಕು ಜನಕ್ಕೆ ಅಂತ ಹೇಳಿ ಕೊಡ್ತಾ ಇದ್ರು. ಆ ಅದನ್ನ ಅದ್ರ ಬದಲಾಗಿ ಈ ತರ ಅಕ್ಕಿನ ಕೊಡೋದ್ರಿಂದ ಆ ಇದಾಗುತ್ತೆ ಅಂತ. ಇನ್ನು ಒಬ್ರು ಇಬ್ರು ಇದ್ರೆ ಅದ್ಯಾವ ತರ ಕ್ಯಾಲ್ಕುಲೇಟ್ ಮಾಡ್ಬೇಕು ಅನ್ನೋದನ್ನ ಇನ್ನ ತೀರ್ಮಾನ ತಗೊಂಡಿಲ್ಲ. ನಾಲ್ಕು ಜನಕ್ಕೆ ಎಷ್ಟ್ ಕೊಡ್ತಿದ್ರು ಆ ಅದನ್ನ ಅದನ್ನ ನಾನಿವಾಗ ಹೇಳ್ತೀನಿ. ನಾಲ್ಕು ಜನಕ್ಕೆ ಬಂದು ಆ ಅಕ್ಕಿನ ಐದ್ ಕೆಜಿ, ನಾಲ್ಕು ಜನ ಇದ್ರೆ ಐದ್ ಕೆಜಿ ಅಕ್ಕಿನೇ ಕೊಡ್ತಾ ಇದಾರೆ. ಇನ್ನು ಐದ್ ಕೆಜಿಗೆ ಏನು ಅಮೌಂಟ್ ನ ಅವರು ಅಮೌಂಟ್ ನ ಹಾಕ್ತಾ ಇದ್ರು, ಆ ಅಮೌಂಟ್ ನ ಕೊಡೋದ್ರಿಂದ ಎಲ್ಲೋ ಅದು ಆ ಮಿಸ್ಪ್ಲೇಸ್ ಆಗ್ತಾ ಇದೆಯೋ ಅಥವಾ ಏನು ಗಂಡ್ ಮಕ್ಳಾಗ್ಲಿ ಅಥವಾ ಮನೆ ಗ ಯಜಮಾನ್ರಾಗ್ಲಿ ಮಕ್ಳಾಗ್ಲಿ ತಗೊಂಡು ಖರ್ಚು ಮಾಡ್ಕೊಳ್ಬೋದು ಅಂತ ಆ ಅವರು ತೀರ್ಮಾನ ಮಾಡಿ ಇನ್ನು ಅದು ಯೂಸ್ ಆಗುತ್ತೆ, ಜನ ಅಭಿಪ್ರಾಯನ ಕೂಡ ತಗೊಂಡು ಇನ್ನು ಜಾಸ್ತಿ ಜನಕ್ಕೆ ಈ ತರ ಆಹಾರ ಕಿಟ್ಗಳೇ ನಮ್ಗೆ ಕೊಡಿ, ಆ ದುಡ್ಡು ಬೇಡ ಅಂತ ಹೇಳ್ತಿದ್ರು ಅನ್ನೋ ಕಾರಣಕ್ಕೆ ಈ ತೀರ್ಮಾನನ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಅದ್ರಲ್ಲಿ ಆ ಎರಡ್ ಕೆಜಿ ಬೇಳೆ ಬರುತ್ತೆ ಟೋಟಲ್ ಆಗಿ. ಆ ಇನ್ನು ಒಂದ್ ಕೆಜಿ ಸಕ್ಕರೆ, ಒಂದ್ ಕೆಜಿ ತಾಳೆ ಎಣ್ಣೆ, ಒಂದ್ ಕೆಜಿ ಉಪ್ಪನ್ನ ಕೊಡ್ಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಇನ್ನು ಇದಕ್ಕೆಲ್ಲದಕ್ಕೂ ಸೇರಿ ಆ ಆರ್ನೂರ ಎಂಬತ್ತು ರೂಪಾಯಿ ಆಗ್ತಿತ್ತು ಟೋಟಲ್ ಆಗಿ. ನೂರ ಎಪ್ಪತ್ತು ರೂಪಾಯಿ ನಂಗೆ ನಾಲ್ಕ್ ಜನಕ್ಕೆ ಕೊಟ್ರೆ ಆರ್ನೂರ ಎಂಬತ್ತು ಆಗ್ತಿತ್ತಲ್ವಾ. ಇವಾಗ ಈ ಒಂದು ಅಯೋಡೈಸ್ ಉಪ್ಪು ಆಗ್ಬೋದು ಅಥವಾ ಬೇಳೆ ಆಗ್ಬೋದು, ಇದನ್ನೆಲ್ಲ ಕೊಡೋದ್ರಿಂದ ಐನೂರ ಮೂವತ್ತು, ಐನೂರ ಇಪ್ಪತ್ತು ಈ ತರದ್ರಲ್ಲಿ ಆಗೋದ್ರಿಂದ ಆ ಸರ್ಕಾರಕ್ಕೂ ಕೂಡ ಅಮೌಂಟು ಒಂದು ದೊಡ್ಡ ಮಟ್ಟದಲ್ಲೇ ಸೇವ್ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ತರ ಒಂದು ತೀರ್ಮಾನನ ತಗೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಯಲ್ಲಿ ಕೊಟ್ಟಿದ್ದಂತ ಐದು ಕೆಜಿ ಬದಲಾಗಿ ನಾವು ಆ ಅಮೌಂಟ್ ನ ಏನು ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳಿದ್ರಲ್ವಾ, ಅದ್ರ ಬದಲಾಗಿ ಅವರು ಈ ಒಂದು ತೀರ್ಮಾನನ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆ.
ಅದೇ ಹೇಳ್ದಂಗೆ ಈ ತಿಂಗಳು ನಿಮ್ಗೆ ಸೆಪ್ಟೆಂಬರ್ ತಿಂಗಳಲ್ಲಿ ನಿಮ್ಮ ಅಕೌಂಟ್ಗೆ ಅಮೌಂಟ್ ಬರುತ್ತೆ. ಆದ್ರೆ ಅಕ್ಟೋಬರ್ ತಿಂಗಳಿಗೆ ಅದು ಆಹಾರ ಕಿಟ್ಟನ್ನ ಕೊಡ್ಬೇಕು ಅಂತ ತೀರ್ಮಾನನ ತಗೊಂಡಿದ್ದಾರೆ ಅಂತ ಹೇಳ್ಬೋದು. ಇನ್ನು ಕೆಲವೊಂದು ನ್ಯೂಸ್ ಪೇಪರ್ಗಳಲ್ಲಿ ಕೂಡ ಬಂದಿದೆ, ಅದನ್ನ ನೀವು ಬೇಕಾದ್ರೆ ನೋಡ್ಕೊಳ್ಬೋದು. ಅದನ್ನ ನಾನು ವಿಡಿಯೋ ಲಾಸ್ಟ್ ಅಲ್ಲಿ ಹಾಕ್ತೀನಿ, ಏನ್ ಬಂದಿದೆ ಅಂತ ಅದನ್ನು ಕೂಡ ನೀವು ಓದ್ಕೊಳ್ಬೋದು. ಈ ಮಾಹಿತಿ ನನಗೆ ಗೊತ್ತಾದಾಗ ನಿಮ್ಗೂ ಕೂಡ ತಿಳಿಸ್ಬೇಕು ಅಂತ ಅನ್ನಿಸ್ತು. ಹಂಗಾಗಿ ಆ ಇದು ಕೆಲವ್ರಿಗೆ ಖುಷಿ ಆಗ್ಬೋದು, ಯಾಕೆಂದ್ರೆ ಈ ಒಂದು ಆಹಾರ ಆ, ಖುಷಿ ಆಗ್ಬೋದು. ಯಾಕೆಂದ್ರೆ ಕೆಲವರು ಅಮೌಂಟ್ ನಮ್ಗೆ ದುಡ್ಡು ಬೇಡ, ನಮ್ಗೇನ್ ಆಹಾರ ಇದಿತ್ತು ಅದನ್ನೇ ಕೊಟ್ಬಿಡಿ ಅಂತ ಕೆಲವರು ಆ ಇದ್ ಮಾಡಿರೋದ್ರಿಂದ ಈ ತೀರ್ಮಾನ ತಗೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಆಹಾರ ನಾಗರಿಕ ಸರಬರಾಜು ಮಂಡಳಿ ಆ ಬೇಳೆ ಆಗ್ಬೋದು, ಸಕ್ಕರೆ ಆಗ್ಬೋದು, ಇದನ್ನೆಲ್ಲ ಇಲ್ಲೇ ತಗೊಳ್ಬೇಕಂದಾಗ ಅದ್ರ ಜೊತೆ ಚರ್ಚೆಗಳು ಕೂಡ, ಆ ಕಂಪ್ನಿಗಳ ಜೊತೆ ಚರ್ಚೆಗಳು ಕೂಡ ನಡಿಬೇಕು. ಅದೆಲ್ಲ ಮುಂದುವರಿಸ್ತಾ ಇದ್ದಾರೆ ಅಂತ ಬಂದಿದೆ. ಇಷ್ಟು ಇವತ್ತಿನ ಮಾಹಿತಿ ಸ್ನೇಹಿತರೆ. ಈ ವಿಡಿಯೋ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಗೊತ್ತಾದಂತ ವಿಷಯನ ನಿಮ್ಗೂ ಕೂಡ ತಿಳಿಸಿದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಈ ಒಂದು ವಿಡಿಯೋ ಲಾಸ್ಟ್ ಅಲ್ಲಿ ನಾನು ಆ ಒಂದು ನ್ಯೂಸ್ ಪೇಪರ್ ಅಲ್ಲಿ ತೆಗ್ದಂತ ಫೋಟೋನ ಹಾಕ್ತೀನಿ. ಆ ಹೊಸಬ್ರಾಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.